ಕಾಂಗ್ರೆಸ್ ಸರ್ಕಾರದ ಮತ್ತೊಂದು ಹಗರಣ ಬಯಲಾಗಿದೆ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದೆ. ಸರ್ಕಾರದ ಅಧೀನದಲ್ಲಿರುವಂತಹ ನಿಗಮದಲ್ಲಿ ಹಾಗಾದ್ರೆ ನಡೆದಿದ್ದೇನು? ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ ಭ್ರಷ್ಟಾಚಾರದ ಆರೋಪ. ಉಪಕರಣ ಖರೀದಿಯಲ್ಲಿ ಹಾಗಾದ್ರೆ ಅವ್ಯವಹಾರ ನಡೆದಿದೆಯಾ? ಸಚಿವರ ಕಾರ್ಯಾಲಯಕ್ಕೆ ಒದಗಿಸುವಂತಹ ಉಪಕರಣಗಳು ಅವು. ಆ ಉಪಕರಣಗಳ ಖರೀದಿಯಲ್ಲಿ ಹಾಗಾದ್ರೆ ಅವ್ಯವಹಾರ ಆಯ್ತಾ? 2024 ಮಾರ್ಚ್ನಲ್ಲಿ ಸಚಿವಾಲಯಕ್ಕೆ ಉಪಕರಣವನ್ನ ಖರೀದಿ ಮಾಡಲಾಗಿದೆ. ಉಪಕರಣ ಖರೀದಿ ವೇಳೆ ಹೆಚ್ಚುವರಿ ಬಿಲ್ ಹಾಕಲಾಗಿದೆ. ಅಧಿಕಾರಿಗಳ ಲಂಚದಾಹಕ್ಕೆ ಪುಷ್ಟಿ ನೀಡಿದ ಸಚಿವರ ಪತ್ರ. ಕಂಪ್ಯೂಟರ್, ಪ್ರಿಂಟರ್ ಹಲವು ಸಾಮಗ್ರಿಯ ಪೂರೈಕೆಯಲ್ಲಿ ಹಗರಣ ಆಗಿದೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. 2024 ಮಾರ್ಚ್ನಲ್ಲಿ ಸಚಿವಾಲಯಕ್ಕೆ ಉಪಕರಣಗಳನ್ನ ಖರೀದಿ ಮಾಡಲಾಗಿತ್ತು. ಆ ಉಪಕರಣಗಳ ಖರೀದಿಯಲ್ಲಿ ಅವ್ಯವಹಾರ ಆಗಿದೆ ಅನ್ನುವಂತ ಅನುಮಾನಗಳು ಕಾಡ್ತಾ ಇದೆ. ಅದಕ್ಕೆ ಪುಷ್ಟಿ ನೀಡ್ತಾ ಇರೋದು ಸಚಿವರು ಬರೆದಿರುವಂತಹ ಪತ್ರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.